ಕೆಲವರು ಸೇವಕ ಅಂತ ಹೇಳುವಾಗ, ಓ ಸೇವೆ ಮಾಡ್ಬೇಕು, ನಾವು ಏನ್ ಸೇವೆ ಮಾಡ್ಬೇಕು? ನಾನು ಹೇಳ್ದಾಗ ಇದರಲ್ಲೇ ಕಾರ್ಯರೂಪದಲ್ಲೇ ತೊಡಿಕೊಂಡಿರೋದಲ್ಲ, ಅಲ್ಲಲ್ಲಿ ಓಡೋಗೋದು, ಸೇವೆ ಮಾಡೋದು, ಇನ್ನೂ ಕರಪತ್ರಿಕೆ ಇವ ಮಾಡೋದು, ಅದು ಮಾಡೋದು, ಜನಗಳಿಗೆ ಹೇಳೋದು, ಅಲ್ಲೇನೋ ಪ್ರೇಯರ್ ನಡೀತದೆ ಅಲ್ಲಿ ಓಡೋಗೋದು, ಇಲ್ಲಿ ಅವಲ್ಲ ಅಲ್ಲ. ನೋಡಿ, ನಾವು ಸೇವಕರಾಗಿದ್ದೀವಿ ಅಂತ ಹೇಳುವಾಗ ಮೊದಲೇದಾಗಿ ನಾವು ತಿಳ್ಕೊಳ್ಬೇಕು ಏನಂತೆ, ನಾವು ದೇವರಿಗೆ ಸೇವೆ ಮಾಡುವವರು. ಆತನ ಪಾದದಲ್ಲಿ ಕುಳಿತುಕೊಂಡು ಆತನ ಆರಾಧನೆ ಮಾಡೋದು ಸೇವೆಯಾಗಿದೆ, ಪ್ರಾರ್ಥನೆ ಮಾಡೋದು ಸೇವೆಯಾಗಿದೆ, ಇತರಿಗಾಗಿ ಪ್ರಾರ್ಥನೆ ಮಾಡೋದು ಸೇವೆಯಾಗಿದೆ. ಅರ್ಥ ಆಯ್ತಾ? ಹಾಗಾದ್ರೆ ನಾವು ದೇವರನ್ನ ಆರಾಧಿಸುವಂತ ಸೇವಕರಾಗಿದ್ದೀವಿ. ದೇವರಿಗಾಗಿ ಮಾಡುವ ಸೇವೆ ಬೇರೆ, ಮನುಷ್ಯನಿಗಾಗಿ ಮಾಡುವ ಸೇವೆ ಬೇರೆ. ಹಾಗಾದ್ರೆ ನಾವು ದೇವರ ಸೇವಕರಾಗಿದ್ದೀವಿ ಅಂದ್ರೆ ದೇವರನ್ನ ಸೇವೆ ಮಾಡುವ, ಸೇವಿಸುವಂತಹ ಸೇವಕರಾಗಿದೆ. ಹಾಗಾದ್ರೆ ದೇವರ ಸೇವಕರನ್ನುವಾಗ ದೇವರನ್ನ ಸೇವಿಸುವವರು ಮೊದಲೇದಾಗಿ ನಾವೇನಾಗಿದ್ದೀವಿ? ಮೊದಲು ದೇವರನ್ನ ಸೇವಿಸುವವರಾಗಿರ್ಬೇಕು, ಮತ್ತೆ ದೇವರನ್ನ ಹಿಂಬಾಲಿಸುವವರಾಗಿರ್ಬೇಕು, ಮತ್ತೆ ದೇವರ ಈ ಕ್ರಿಸ್ತನಂತೆ, ಯೇಸು ಕ್ರಿಸ್ತನಂತೆ ನಾವು ಮಾರ್ಪಾಟ ಆಗ್ಬೇಕು. ಇದೇ ದೇವ ಸೇವಕನಲ್ಲಿ ಇರ್ಬೇಕಾಗಿರುವಂತ ಒಂದು ಪ್ರಧಾನವಾದಂತ ಕಾರ್ಯ. ಅಲ್ಲೆಲೂಯ. ಹಾಗಾದ್ರೆ ದೇವರು ನಿಮ್ಮನ್ನ ನೋಡಿ ಏನ್ ಹೇಳ್ತಿದ್ದಾನಂದ್ರೆ ಏನಂತೆ, ಯಾಕೋಬೆ, ಇಸ್ರಾಯೇಲೇ, ಈ ವಿಷಯಗಳನ್ನ ಜ್ಞಾಪಕದಲ್ಲಿ ಇಟ್ಟುಕೋ, ನೀನು ನನ್ನ ಸೇವಕನಾಗಿ. ಅಲ್ಲೆಲೂಯ. ಹಾಗಾದ್ರೆ ದೇವರು ನಿನ್ನ ನನ್ನ ದೇವರು ಸೇವಕನಾಗಿ ಸೇವಕಳಾಗಿ ಕರೆದಿದ್ದಾನೆ. ಅಲ್ಲೆಲೂಯ. ನಮಗೆ ದೇವರು ಅನೇಕರನ್ನ ಕೊಟ್ಟು ಸೇವೆ ಮಾಡಿಸ್ತಿದ್ದಾನೆ. ನಿಮಗೆ ಸುವಾರ್ತೆ ಸಾರೋದಾಗಿರ್ಬೋದು, ನಿಮಗಾಗಿ ಪ್ರಾರ್ಥನೆ ಮಾಡುವಂತದ್ದಾಗಿ, ನಿಮ್ಮನ್ನ ಆಧರಿಸುವಂತದ್ದಾಗಿ, ನೀವು ಬಲ ಹೊಂದುವಂತದ್ದಾಗಿರ್ಬೋದು. ನೀವು ಇಕ್ಕಟ್ಟಲ್ಲಿದ್ರಿ, ಕಷ್ಟದಲ್ಲಿದ್ರಿ, ತೊಂದರೆಲಿದ್ರಿ, ಒಬ್ಬ ತನ್ನ ಸೇವಕರನ್ನ ಕಳಿಸಿ ನಿಮ್ಮನ್ನ ಆಧರಿಸ್ತಾ, ನಿಮಗಾಗಿ ಪ್ರಾರ್ಥನೆ ಮಾಡೋದಕ್ಕಾಗಿ, ನಿಮಗಾಗಿ ಏನಂತೆ ಆ ದೇವರ ಆಲೋಚನೆಗಳನ್ನ ಹೇಳ್ಕೊಡೋದಕ್ಕಾಗಿ ನೀವೀಗ ಅದರಿಂದ ಹೊರಗಡೆ ಬಂದಿದ್ದೀರಿ, ಈಗ ಬಲ ಹೊಂದಿದ್ದೀರಿ, ನೀವೀಗ ದೇವರ ವಾಕ್ಯ ಕೇಳಿ ಆಶೀರ್ವದಿಸಲ್ಪಟ್ಟಿದ್ದೀರಿ. ಈಗ ಇತರರು, ನಿಮ್ಮ ಸ್ನೇಹಿತರು, ನಿಮ್ಮ ಸಂಬಂಧಿಕರು ಅಥವಾ ನೆರೆಹೊರೆಯವರು, ನಿನ್ನ ಗ್ರಾಮದವರು, ನೀನು ಓದುವ ಸ್ಥಳದಲ್ಲಿ, ಕೆಲಸ ಮಾಡುವ ಸ್ಥಳದಲ್ಲಿ ಅನೇಕರು ಕಷ್ಟದಲ್ಲಿದ್ದಾರೆ, ಸೈತಾನನಿಂದ ಕಟ್ಟಲ್ಪಟ್ಟಿದ್ದಾರೆ. ಅವರ ಮಧ್ಯದಲ್ಲಿ ನೀನು ಸೇವೆ ಮಾಡುವ ಸೇವಕನು ಸೇವಕಳಿ ಆಗಿದೆ. ಅಂದ್ರೆ ದೇವರನ್ನ ಸೇವಿಸ್ತಾ, ದೇವರ ಮಾರ್ಗದಲ್ಲಿ ನಡೀತಾ, ದೇವರ ಮೇಲೆ ವಿಶ್ವಾಸ ಉಳ್ಳವರಾಗಿ ನೀವು ಅವ್ರಿಗೂ ಕೂಡ ಏನಂತೆ ನೀವು ಹೊಂದ್ಕೊಂಡ ಅದ್ಭುತನ ಅವ್ರಿಗೂ ಪ್ರಕಟಿಸಿ ಅವ್ರಿಗೆ ಕ್ರಿಸ್ತರ ಮಾರ್ಗದಲ್ಲಿ ನಡೆಸುವಂತ ದೇವರ ಸೇವಕನು ಸೇವಕಿಯಾಗಿದ್ದಿ, ಮರಿಬೇಡಿ. ಎರಡನೇದಾಗಿ ದೇವರ ವಾಕ್ಯ ಹೇಳ್ತದೆ, ಸಾರಿ ಮೂರನೇದಾಗಿ ಏನ್ ಹೇಳ್ತದೆ, ಇಸ್ರಾಯೇಲೇ ನಾನು ನಿನ್ನನ್ನು ನೇಮಿಸಿದ್ದೇನೆ. ಮೂರನೇದಾಗಿ ದೇವರು ಹೇಳ್ತಾನೆ, ದೇವರು ನಮ್ಮನ್ನ ನೇಮಿಸಿದ್ದಾನೆ. ಹಾಗಾದ್ರೆ ಯಾವ ಕೆಲಸಕ್ಕಾಗಿ ನಮ್ಮನ್ನ ನೇಮಿಸಿದ್ದಾನೆ? ನಾವು ಭೂಮಿ ಮೇಲೆ ಇರೋರೆಲ್ಲರೂ ಕೂಡ, ಅಂದ್ರೆ ಈ ಆಲಯದಲ್ಲಿ ಕುಳಿತಿರೋ ನಾವೆಲ್ಲರೂ ಕೂಡ ಒಂದು ಕೆಲಸಕ್ಕಾಗಿ ದೇವರು ನೇಮಿಸಲ್ಪಟ್ಟಿದ್ದಾನೆ. ಒಂದು ಕೆಲಸವೂ ನಮಗಿಲ್ಲ ಅನ್ನೋದಾಗಿದ್ರೆ ದೇವರ ರಾಜ್ಯದಲ್ಲಿ ದೇವರು ನಮ್ಮನ್ನ ಭೂಮಿ ಮೇಲೆ ಇಡ್ತಿತ್ತಿಲ್ಲ, ತೆಗೆದು ಬಿಡ್ತಿದ್ದ. ಅಲ್ಲೆಲೂಯ. ಹಾಗಾದ್ರೆ ದೇವರು ನಮಗೆ ಸಾವಿಗೆ ಒಪ್ಪಿಸದೆ ಮರಣಕ್ಕೆ ಇನ್ನೂ ಭೂಮಿ ಮೇಲೆ ಇಟ್ಟಿದ್ದಾನೆ ಅಂತ ಅನ್ನೋದಾದ್ರೆ ದೇವರು ನಮ್ಮನ್ನ ನೇಮಿಸಿದ್ದಾನೆ ಒಂದು ಕೆಲಸಕ್ಕಾಗಿ. ಆದ್ರೆ ಆ ದೇವರ ರಾಜ್ಯದ ಕೆಲಸ ಏನು ಅನ್ನೋ ತಿಳ್ಕೋಬೇಕು. ಬರೀ ನಮ್ ಕಷ್ಟ, ಅಯ್ಯೋ ನಮ್ ಕುಟುಂಬ, ನನ್ನನ್ನು ಆಶೀರ್ವಾದ ಮಾಡೋದು ಸಾಕು ಸಾಕು ಇಷ್ಟಕ್ಕೆ ಇರಬಾರ್ದು. ನಾವು ದೇವರ ರಾಜ್ಯದ ಕೆಲಸಕ್ಕಾಗಿ ನಾವು ನೇಮಿಸಲ್ಪಟ್ಟಿದ್ದೀವಿ, ಅಥವಾ ನಾನಾಗಿರ್ಬೋದು ಅಥವಾ ನನ್ನ ಕುಟುಂಬವಾಗಿರ್ಬೋದು, ಆ ಕೆಲಸ ಏನನ್ನೋದು ನಾವು ಪ್ರತಿಯೊಬ್ಬರು ತಿಳ್ಕೋಬೇಕು.
ಹಲ್ಲೆಲೂಯಾ. ಹಾಗಾದ್ರೆ ದೇವರ ವಾಕ್ಯ ಏನ್ ಹೇಳ್ತದೆ? ಇಸ್ರಾಯೇಲೇ, ನಾನು ನಿನ್ನ ನೇಮಿಸಿದ್ದೀನಿ. ಯಾವುದಕ್ಕಾಗಿ ದೇವರು ನೇಮಿಸಿರ್ಬೋದು? ದೇವರ ವಾಕ್ಯ ಹೇಳ್ತದೆ, ಎಜೆಕಿಯೇಲನ್ನು ದೇವರು ನೋಡಿ ಹೇಳ್ತಾರೆ, ಎಜೆಕಿಯೇಲನೇ, ನಾನು ನಿನ್ನನ್ನ ದೇಶದ ಮೇಲೆ ಕಾವಲುಗಾರನಾಗಿ ನೇಮಿಸಿದ್ದೇನೆ. ಆದ್ರಿಂದ ಜನರು ತಪ್ಪು ಮಾಡುವಾಗ, ಪಾಪ ಮಾಡುವಾಗ ಆ ಇಸ್ರಾಯೇಲ್ ನನ್ನ ಜನರಿಗೆ ನಾನು ಮಾತುಗಳನ್ನ ನೇರವಾಗಿ ಹೇಳು, ಅದಕ್ಕಾಗಿ ನಾನು ನಿನ್ನ ನೇಮಿಸಿದ್ದೀನಿ. ಅವ್ರು ತಪ್ಪು ಮಾಡುವಾಗ ಸುಮ್ಮನೆ ನೋಡ್ಕೊಂಡು ಇರಬೇಡ, ಅವ್ರ ತಪ್ಪುಗಳನ್ನ ಎಚ್ಚರಿಸು ಎಂಬುದಾಗಿ ದೇಶದ ಮೇಲೆ ಕಾವಲುಗಾರನಾಗಿ ನಾನು ನಿನ್ನ ನೇಮಿಸಿದ್ದೀನಿ ಅಂತ ದೇವರು ಎಜೆಕಿಯೇಲನ ಪ್ರವಾದಿಯಾದಂತ ದೇವ ಮನುಷ್ಯನಿಗೆ ಹೇಳ್ತಾನೆ. ಹಾಗಾದ್ರೆ ದೇವ್ರು ಹೇಳ್ತಾನೆ ಇಲ್ಲಿ ನನಗೆ ನೋಡಿ, ನಾನು ನಿನ್ನ ನೇಮಿಸಿದ್ದೇನೆ. ಹಾಗಾದ್ರೆ ದೇವ್ರು ಎದಕ್ಕಾಗಿ ನನ್ನನ್ನು ನೇಮಿಸಿದ್ದಾನೆ? ಹಾಗಾದ್ರೆ ದೇವರು ನನ್ನನ್ನು ಯಾವುದಕ್ಕಾಗಿ ನನ್ನನ್ನ ಕರೆದು ಏನಂತೆ ನನ್ನನ್ನ ನೇಮಿಸಿದ್ದಾನೆ ಅಂದ್ರೆ ಜವಾಬ್ದಾರಿಕೆ ಕೊಟ್ಟಿದ್ದಾನೆ ಅನ್ನೋದನ್ನ ತಿಳ್ಕೊಳ್ಬೇಕು. ಅಲ್ಲೆಲೂಯಾ. ಹಾಗಾದ್ರೆ ಪ್ರೇರೆ, ನಿಮ್ಮನ್ನು ಪ್ರಾರ್ಥನೆ ಮಾಡೋದಕ್ಕಾಗಿ ದೇವರು ನೇಮಿಸಿರ್ಬೋದು. ಯೆರೆಮೀಯನನ್ನು ದೇವರು ನೋಡಿ ಹೇಳ್ತಾರೆ, ಯೆರೆಮೀಯನೇ, ನನ್ನ ಜನರ ದ್ರೋಹಗಳನ್ನ ಎತ್ತು ಸಾರಿ ಹೇಳು, ಮತ್ತೆ ನನ್ನ ಜನರು ಅಳಿದು ಹೋಗದಂತೆ ಅವ್ರಿಗಾಗಿ ನೀನು ಪ್ರಾರ್ಥಿಸು. ಅನೇಕರನ್ನ ದೇವರು ನೇಮಿಸಿರ್ತಾನೆ, ಅವರು ಪ್ರಾರ್ಥನೆ ಮಾಡದೆ ಅವ್ರ ಕುಟುಂಬದಲ್ಲಿ ಕುಳಿತುಕೊಂಡಿರ್ತಾರೆ, ಯಾವಾಗ್ಲೂ ಪ್ರಾರ್ಥನೆ ಮಾಡದೆ, ಅದೇ ದೇವರು ನೇಮಿಸಿರೋದು. ಕೆಲವು ಜನ ಪ್ರಾರ್ಥನೆ ಮಾಡುವಾಗ ಅದ್ಭುತಗಳು ನಡೀತದೆ. ಕೆಲವರು ನಿಮ್ ಪ್ರಾರ್ಥನೆಯಿಂದ ನಮ್ಮ ಜೀವಿತದಲ್ಲಿ ಹಿಂಗಾಯ್ತು ಹಂಗಾಯ್ತು ಅಂತ ಹೇಳುವಾಗ, ಓ ನಾವು ಹೊರಗಡೆ ಬರ್ಬೇಕು ಅಂತ ಆಸೆ ಪಡ್ತಾರೆ. ಅದಲ್ಲ ಅದಲ್ಲ. ಆದ್ರೆ ದೇವರು ನಿನ್ನ ಒಂದು ಪ್ರಾರ್ಥನೆ ಮಾಡಕ್ಕಾಗಿ ನೇಮಿಸಿದ್ರೆ ನಿನ್ನ ಒಂದು ಕಾರ್ಯವೇ ಪ್ರಾರ್ಥನೆ ಮಾಡೋದು. ಮನೆ ಕೋಣೆಯಲ್ಲಿ ಕುಳಿತುಕೊಂಡು ಪ್ರಾರ್ಥಿಸ್ತಾ ಇರ್ಬೇಕು, ದೇವರ ಆಲಯಕ್ಕೆ ಬರಬೇಕು, ದೇವ್ರನ್ನ ಆರಾಧಿಸ್ಬೇಕು, ಮತ್ತೆ ನಿನ್ ಮನೆಗೆ ಹೋಗುವಾಗ ಪ್ರಾರ್ಥನೆ ಮಾಡ್ತಾ ಇರ್ಬೇಕು. ಹಾಗಾದ್ರೆ ನಾವು ಪ್ರಾರ್ಥಿಸೋದಕ್ಕಾಗಿ ನೇಮಿಸಲ್ಪಟ್ಟಿದ್ದೀವಿ ಅಂದ್ರೆ ದೇವರು ಯಾವ್ಯಾವ ವಿಷಯಗಳು ನಮಗೆ ಪ್ರಕಟಿಸ್ತಾನೆ, ಯಾವ ವಿಷಯಗಳಿಗಾಗಿ ಪ್ರಾರ್ಥನೆ ಮಾಡ್ಬೇಕು, ಸೇವಕರಿಗಾಗಿಯಾ, ಸಭೆಗಾಗಿಯಾ, ದೇವರು ಯಾವ್ಯಾವ ವಿಷಯಗಳಿಗಾಗಿ ತೋರಿಸ್ತಾನೋ ಆ ವಿಷಯಗಳಿಗಾಗಿ ಪ್ರಾರ್ಥನೆ ಮಾಡೋದೇ ನಾವು ನೇಮಿಸಲ್ಪಟ್ಟಿದ್ದೀವಿ. ಅಲ್ಲೆಲೂಯಾ. ನಾವು ಬರೀ ಚರ್ಚಿಗೆ ಬಂದು ಹೋಗಕ್ಕೋಸ್ಕರ ಬಂದು ಕರೆಯಲ್ಪಟ್ಟಿಲ್ಲ, ಆದ್ರೆ ದೇವರು ನಮಗಾಗಿ ಒಂದು ಜವಾಬ್ದಾರಿಕೆಯನ್ನು ಕೊಟ್ಟಿದ್ದಾನೆ. ಅದಕ್ಕಾಗಿದ್ದೇನೆ ದೇವರ ವಾಕ್ಯ ಹೇಳ್ತದೆ ಏನಂತೆ, ಕರ್ತನಾದ ಯೇಸು ಕ್ರಿಸ್ತನನ್ನು ಕುರಿತಾಗಿ ನಾವು ನೋಡುವಾಗ ಆತನು ಕ್ರಿಸ್ತನು ಅಂತ ಹೇಳ್ತದೆ. ಅಂದ್ರೆ ಕ್ರಿಸ್ತನು ಅಂತ ಹೇಳುವಾಗ ನೇಮಿಸಲ್ಪಟ್ಟವನು ಎಂಬುದಾಗಿ ಅರ್ಥ. ಕ್ರಿಸ್ತನು ಅಂದ್ರೆ ಅಭಿಷೇಕಿಸಲ್ಪಟ್ಟವನು. ಎದಕ್ಕಾಗಿ ಅಭಿಷೇಕಿಸಲ್ಪಟ್ಟ? ಈ ಪದಕ್ಕೆ ಎರಡು ಮೂರು ಅರ್ಥಗಳು ಉಂಟು. ಒಂದು, ಕ್ರಿಸ್ತನು ಅಂದ್ರೆ ಅಭಿಷೇಕಿಸಲ್ಪಟ್ಟವನು. ಎರಡನೇದಾಗಿ ಪ್ರತ್ಯೇಕಿಸಲ್ಪಟ್ಟವನು ಮತ್ತು ನೇಮಿಸಲ್ಪಟ್ಟವನು. ಯಾವುದಕ್ಕಾಗಿ? ಈ ಲೋಕ ಪಾಪವನ್ನ ನಿವಾರಣೆ ಮಾಡೋದಕ್ಕಾಗಿ. ನಾನು ನೀವುಗಳು ಈ ಲೋಕದ ಜನರು ಮಾಡಿದಂತೆ ಎಲ್ಲ ಪಾಪ ಅಪರಾಧಗಳಿಂದ ಬಿಡುಗಡೆ ಮಾಡೋದಕ್ಕಾಗಿ ತಂದೆಯಾದ ದೇವರು ನಮ್ಮ ಎಲ್ಲ ದೋಷ ಫಲವನ್ನ ಆತನ ಮೇಲೆ ಹಾಕಿ ಆತ ನಮ್ಮ ಶಿಕ್ಷೆಗಳನ್ನ ಹೊತ್ತುಕೊಂಡು ಸಿಲುವೆ ಮೇಲೆ ಪ್ರಾಣ ಕೊಡಬೇಕು. ನಮ್ಮೆಲ್ಲ ಪಾಪಗಳ ಪರಿಹಾರಕ್ಕಾಗಿ ಆತನು ತನ್ನ ರಕ್ತವನ್ನು ಸುರಿಸಬೇಕು. ನಮಗೋಸ್ಕರ ಆತನು ಸತ್ತು ಹೂಣಲ್ಪಟ್ಟು ಆತನು ನರಕಕ್ಕೆ ಹೋಗ್ಬೇಕು ಮತ್ತು ನರಕದಿಂದ ಪುನರುತ್ಥಾನವಾಗಿ ಎದ್ದು ಬರಬೇಕು. ಅದಕ್ಕಾಗಿ ಆತನು ನೇಮಿಸಲ್ಪಟ್ಟ.
ಹಲ್ಲೆಲೂಯಾ. ಹಾಗಾದ್ರೆ ಮಾನವರ ಪಾಪಕ್ಕೋಸ್ಕರ, ಮಾನವರನ್ನ ಪಾಪದಿಂದ, ಸೈತಾನಿಂದ, ದೆವ್ವದಿಂದ, ಕಷ್ಟಗಳಿಂದ ಬಿಡುಗಡೆ ಮಾಡುವುದಕ್ಕಾಗಿ ತಂದೆಯಾದ ದೇವರು ತನ್ನ ಮಗನಾದ ಯೇಸುವನ್ನ ನನಗಾಗಿ ನಿಮಗಾಗಿ ನೇಮಿಸಿದಂತೆ. ಹಲ್ಲೆಲೂಯಾ. ಹಾಗಾದ್ರೆ ದೇವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ನಾನು ನಿನ್ನನ್ನು ಏನ್ ಮಾಡಿದ್ದೀನಿ? ನೇಮಿಸಿದ್ದೇನೆ. ಹಾಗಾದ್ರೆ ಯಾರ್ಯಾರು ಸೈತಾನ ಬಂಧನದಲ್ಲಿ ಕಟ್ಟಲ್ಪಟ್ಟಿದ್ದಾರೋ, ದೆವ್ವಗಳಲ್ಲಿ ಮಾಟ ಮಂತ್ರದಲ್ಲಿ ಕಟ್ಟಲ್ಪಟ್ಟಿದ್ದಾರೋ, ನಿನ್ನ ಹಾಗೆ ನನ್ನ ಹಾಗೆ ದೇವರು ಹೇಗೆ ನನಗೆ ನಿನಗೆ ಬಿಡುಗಡೆ ಕೊಟ್ನೋ ಅದೇ ರೀತಿಯಾಗಿ ಅವ್ರಿಗೂ ಬಿಡುಗಡೆ ಕೊಡುವುದಕ್ಕೆ ಬಯಸ್ತಿದ್ದಾನೆ. ಹಾಗಾದ್ರೆ ನಾವೇನಾಗ್ಬೇಕು? ಮಧ್ಯಸ್ಥಿಕೆ ಆಗ್ಬೇಕು. ಅವ್ರಿಗಾಗಿ ಸುವಾರ್ತೆ ಸಾರೋದಕ್ಕಾಗಿ, ಪ್ರಾರ್ಥನೆ ಮಾಡೋದಕ್ಕಾಗಿ, ಕಷ್ಟದಲ್ಲಿರೋ ಅದಕ್ಕಾಗಿ ನಾವು ನೇಮಿಸಲ್ಪಟ್ಟಿದ್ದೀವಿ. ಹಲ್ಲೆಲೂಯಾ. ಎರಡನೇದಾಗಿ ನಾವು ನೋಡುವಾಗ ದೇವರು ನಮ್ಮನ್ನ ನೇಮಿಸಿದ್ದಾನೆ. ಯಾಕೆ? ಆತನ ರಾಜ್ಯಕ್ಕಾಗಿ, ನೀತಿಗಾಗಿ, ತವಕ ಪಡುವುದಕ್ಕಾಗಿ ನೇಮಿಸಿದ್ದಾನೆ. ಆ ದೇವರು ನಮ್ಮನ್ನ ನೇಮಿಸಿದ್ದಾನೆ. ಎದಕ್ಕಾಗಿ ನೇಮಿಸಿದ್ದಾನೆ? ನಿನ್ನ ಆದಾಯದಲ್ಲೂ, ಬೆಳೆಯ ಪ್ರಥಮ ಫಲದಿಂದಲೂ, ನಿನ್ನ ಸಂಪಾದನೆಯಲ್ಲೂ ದೇವರಿಗೆ, ದೇವರ ಸೇವೆಗಾಗಿ ನಿನ್ನ ಸಹಾಯ ಮಾಡಬೇಕೆಂಬುದಾಗಿ ನೀನು ನೇಮಿಸಿದ್ದಾನೆ. ಯಾಕೆ ನಿನಗೆ ಕೆಲಸ ಕಾರ್ಯಗಳು ಕೊಟ್ಟಿದ್ದಾನೆ? ಯಾಕೆ ನಿನಗೆ ದುಡಿಮೆಗಳು ಕೊಟ್ಟಿದ್ದಾನೆ? ಯಾಕೆ ನಿನಗೆ ವರಮಾನಗಳು ಕೊಟ್ಟಿದ್ದಾನೆ ಅಂದ್ರೆ, ನೀನು ತಿಂದು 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 ಚೆನ್ನಾಗಿ ನೀನೇ ಕೊಬ್ಬಾಗಿ ಏನಂತೆ ಕೊಬ್ಬಿದ ಕರು ತರ ಕುರಿ ತರ ಇರ್ಬೇಕು ಅಂತ ಅನ್ನೋದಕ್ಕಲ್ಲ. ಹಲ್ಲೆಲೂಯಾ. ದೇವ್ರು ಯಾಕೆ ನಿನ್ನ ವರಮಾನಗಳನ್ನ, ನಿನ್ನ ಕೈ ಹಾಕುವ ಕೆಲಸಗಳನ್ನ ದೇವರು ಆಶೀರ್ವದಿಸ್ತಾನಂದ್ರೆ, ದೇವರು ನಿನ್ನ ನೇಮಿಸಿದ್ದಾನೆ, ಆ ಕೆಲಸ ನಿನಗಾಗಿ ನೇಮಿಸಿದ್ದಾನೆ, ಆ ಆಶೀರ್ವಾದ ನಿನಗಾಗಿ ಯಾಕೆ ನೇಮಿಸ್ತಾ ಅಂದ್ರೆ, ಅದರಿಂದ ಬರುವಾಗ ಅದರಿಂದ ದೇವರ ಸೇವೆಗೆ ನೀನು ಸಹಕಾರಿಯಾಗಿ, ಸಹಕಾರನಾಗಿ, ಸಪೋರ್ಟ್ ಆಗಿ ನಿಲ್ಲಬೇಕನ್ನೋದಕ್ಕಾಗಿ ದೇವರು ನೇಮಿಸಿದ್ದಾನೆ. ಹಲ್ಲೆಲೂಯಾ. ಅಷ್ಟು ಮಾತ್ರ ಅಲ್ಲ, ದೇವರು ನಿನ್ನ ನೇಮಿಸಿದ್ದಾನೆ. ನನ್ನ ಯಾದಕ್ಕಾಗಿ ಅಂದ್ರೆ, ನಾವು ಇತರರಿಗಾಗಿ ಪ್ರಾರ್ಥನೆ ಮಾಡೋದಕ್ಕಾಗಿ, ಸಭೆಗಾಗಿ, ಸೇವಕರಿಗಾಗಿ ಪ್ರಾರ್ಥನೆ ಮಾಡೋದಕ್ಕಾಗಿ ನೇಮಿಸಲ್ಪಟ್ಟಿದ್ದೀವಿ. ಹಾಗಾದ್ರೆ ನೋಡಿ, ಸಭೆ ಪ್ರಾರ್ಥನೆ ಮಾಡ್ತಿದೆ. ಎಲ್ಲಿ? ಆದಿ ಸಭೆಯಲ್ಲಿ ರಾತ್ರಿ ಎಲ್ಲರೂ ಒಂದು ಮನೆಯಲ್ಲಿ ಕುಳಿತುಕೊಂಡು ಪ್ರಾರ್ಥನೆ ಮಾಡ್ತಿದ್ದಾರೆ. ಪೇತ್ರನು ಸೆರೆಮನೆಯಲ್ಲಿದ್ದಾನೆ. ಮುಂಜಾನೆ ಆಯ್ತು, ಮುಂಜಾನೆ ಆಗೋದಾದ್ರೆ ಹೆರೋದನು ಪೇತ್ರನ ತಲೆಯನ್ನ ಕಟ್ ಮಾಡ್ಬೇಕು, ಕತ್ತರಿಸಬೇಕೆಂಬುದಾಗಿ ಆತನ ಸೆರೆಮನೆಯಲ್ಲಿ ಇಟ್ಟಿದ್ದಾನೆ. ಅದಕ್ಕಿಂತ ಹಿಂದಿನ ದಿನದಲ್ಲಿ ನಾವು ನೋಡುವಾಗ ಯಾಕೋಬನನ್ನ ಕೊಲ್ಲಿಸಿದ್ದಾನೆ. ಈಗ ಪೇತ್ರನನ್ನ ಈ ಪಶ್ಚಾತ್ತಾಪ ಆದ ಮೇಲೆ ಆತನ ಕೊಲ್ಲಿಸ್ಬೇಕಿದ್ದು ಯಹೂದ್ಯರಿಗೆ ಇಷ್ಟವಾಗಿದೆ ಅಂತ ತಿಳಿದು ಆತನ ಸೆರೆಮನೆಯಲ್ಲಿ ಕಟ್ಟಲ್ಪಟ್ಟಾಗ ಸಭೆಯರೆಲ್ಲರೂ ಏಕ ಮನಸ್ಸಿನಿಂದ ಆಸಕ್ತಿ ತೆಗೆದು ಪ್ರಾರ್ಥನೆ ಮಾಡ್ತಿದ್ದಾರೆ. ಯಾವಾಗ ಅವರು ಆಸಕ್ತಿ ತೆಗೆದು ಪ್ರಾರ್ಥನೆ ಮಾಡ್ತಿದ್ದಾರೋ ಆಗ ದೇವರು ತನ್ನ ದೂತನನ್ನ ಕಳಿಸಿ ಆತನ ಸೆರೆಮನೆ ಒಳಗಡೆ ಇರೋ ಪೇತ್ರನ, ತನ್ನ ಸೇವಕನನ್ನ ಅಲ್ಲಿಂದ ಹೊರಗಡೆ ತೆಗೆದುಕೊಂಡು ಬರ್ತಾರೆ. ಹಾಗಾದ್ರೆ ದೇವರು ಸಭೆಯನ್ನ ನೇಮಿಸಿದ್ದಾರೆ ಸೇವಕರಿಗಾಗಿ ಪ್ರಾರ್ಥಿಸುವುದಕ್ಕಾಗಿ. ದೇವರು ಸಭೆಯನ್ನು ನೇಮಿಸಿದ್ದಾರೆ ದೇವರು ಇತರರಿಗಾಗಿ ಪ್ರಾರ್ಥನೆ ಮಾಡುವುದಕ್ಕಾಗಿ. ಹಾಗಾದ್ರೆ ದೇವರು ಹೇಳ್ತಾರೆ, ನಾನು ನಿನ್ನನ್ನು ನೇಮಿಸಿದ್ದೇನೆ. ಹಲ್ಲೆಲೂಯಾ. ಹಾಗಾದ್ರೆ ನಾವು ದೇವರ ಕೆಲಸಗಳು ಮಾಡೋದಕ್ಕಾಗಿ ನೇಮಿಸಲ್ಪಟ್ಟಿದ್ದೀವಿ, ಸೇವೆ ಮಾಡೋದಕ್ಕಾಗಿ ನೇಮಿಸಲ್ಪಟ್ಟಿದ್ದೀವಿ. ಹಾಗಾದ್ರೆ ಸಭೆಯಲ್ಲಿ ಯಾವುದೋ ಒಂದು ಕೆಲಸ ಕಾರ್ಯಗಳು ಮಾಡೋದಕ್ಕಾಗಿ ಜವಾಬ್ದಾರಿಕೆ ಕೊಟ್ಟು ಲೀಡರ್ ಆಗಿ ಅಥವಾ ಹಿರಿಯರಾಗಿ ನಾವು ನಿಮ್ಮ ನೇಮಿಸಿರ್ಬೋದು. ಅದಕ್ಕೆ ಹಿಂದೆ ದೇವರ ಆಲೋಚನೆ ಇದೆ. ಯಾಕಂದ್ರೆ ದೇವರ ಆಲೋಚನೆ ಕೊಡದೆ ಯಾರನ್ನು ನೇಮಿಸಲಿಕ್ಕೆ ಸಾಧ್ಯವಿಲ್ಲ. ಹಾಗಾದ್ರೆ ದೇವರು ನಮ್ಮನ್ನ ನೇಮಿಸಿದ್ದಾನೆ. ಹಾಗಾದ್ರೆ ಯಾವ ಯಾವ ಕಾರ್ಯಗಳಿಗಾಗಿ ದೇವರು ನಮ್ಮನ್ನ ನೇಮಿಸಿದ್ದಾನೆ ಎಂಬುದಾಗಿ ನಾವು ತಿಳ್ಕೊಳ್ಬೇಕು.